ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ ಹಾಗೂ ನಮ್ಮ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ.
ಹಾಯ್ ಗೆಳೆಯರೇ, ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Karnataka pet world. ಇಂದು ನಾವು ಬಿಗಿನರ್ ಫಿಶ್ ಸಾಕುವವರಿಗೆ ಯಾವ ಫಿಶ್ ಮುಖ್ಯ ಹಾಗೂ ಸೂಕ್ತ ಅಕ್ವೇರಿಯಂ ಹಾಗೂ ಬೌಲ್ ಯಾವುದು ಮುಖ್ಯ, ಯಾವ ಫಿಶ್ಶಿಗೆ ಯಾವುದರಲ್ಲಿ ಇಟ್ಟರೆ ಬೆಸ್ಟ್ ಅಂತ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಾನು ಮೊದಲ ಬಾರಿ ಮೀನು ಸಾಕಿದಾಗ ನಾನು ಸಾಕಿದ ಮೀನು ಯಾವುದೆಂದರೆ ಬೆಟಾ ಫಿಶ್. ಅಂದರೆ ನಾವು ಆಗಿನ ಕಾಲದಲ್ಲಿ ಅದನ್ನು ಫೈಟರ್ ಫಿಶ್ ಅಂತ ಕರಿತೇವೆ. ಈಗಲೂ ಕೆಲವರು ಅದನ್ನು ಫೈಟರ್ ಫಿಶ್ ಅಂತಲೇ ಕರೀತಾರೆ. ನಾನು ಆಗಿನ ಕಾಲದಲ್ಲಿ ಅಂದರೆ ನಾನು 2000 ಕಿಡ್ಸ್ ಆಗಿದ್ದರಿಂದ ಆವಾಗ ಅಷ್ಟು ಫಿಶ್ ಹ್ಯಾಬಿಟ್ಸ್ ಇರಲಿಲ್ಲ, ಅಷ್ಟು ಅಕ್ವೇರಿಯಂ ಶಾಪ್ಗಳಿರಲಿಲ್ಲ. ತುಂಬ ಹಠ ಮಾಡಿ ನಾನು 10 ರುಪೀಸ್ಗೆ ಒಂದು ಪೇರ್ ಫೀಮೇಲ್ ಬೆಟಾವನ್ನು ತಂದಿದ್ದೆ. ಹಾಗೂ ಆಗಿನ ಕಾಲದಲ್ಲಿ 5 ರೂಪಾಯಿ ಫಿಶ್ ಫುಡ್ ಇತ್ತು. ಆವಾಗ ಆ ಫಿಶ್ ಫುಡ್ಡನ್ನೇ, ಅಂದರೆ ಆರ್ಡಿನರಿ ಫಿಶ್ ಫುಡ್ಡನ್ನೇ ನಾನು ಹಾಕಿ ಸಾಕ್ತಾಯಿದ್ದೆ. ನಂತರ ಮೀನು ಸಾಕೋದ್ರ ಬಗ್ಗೆ ನನಗೆ ಆಸಕ್ತಿ ಮೂಡ್ತಾ ಬಂತು. ಸ್ನೇಹಿತರೆ, ನಮ್ಮ ವಿಡಿಯೋದ ಪ್ರಮುಖ ವಿಷಯದ ಬಗ್ಗೆ ನಾವು ಇನ್ನೂ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಬಿಗಿನರ್ಸ್ಗೆ ನಾನು ಸಜೆಸ್ಟ್ ಮಾಡೋ ಮೊದಲ ಮೀನು ಯಾವುದೆಂದರೆ ಬೆಟಾ ಫಿಶ್. ಇದನ್ನು ಫೈಟರ್ ಫಿಶ್ ಅಂತ ಕೂಡ ಕರೀತಾರೆ. ಇದಕ್ಕೆ ಯಾವುದೇ ಏರ್ ಫಿಲ್ಟರ್, ಏರ್ ಪಂಪ್ ಹಾಗೂ ಹೀಟರ್ನ ಅವಶ್ಯಕತೆ ಇರುವುದಿಲ್ಲ. ಹಾಗೂ ಇದು ಬೌಲಲ್ಲಿ ಎಂಜಾಯ್ ಮಾಡ್ತಾ ಜೀವನವನ್ನು ಕಳೆಯುತ್ತದೆ. ಇದು 2 ವರ್ಷದಿಂದ 3 ವರ್ಷಗಳ ಕಾಲ ಬದುಕುತ್ತದೆ. ನೀವು ಯಾವ ಥರ ಫಿಶ್ನ ಸಜೆಸ್ಟ್ ಮಾಡಿ ಎಲ್ಲಿ ಯಾವ ಅಕ್ವೇರಿಯಂ ಶಾಪಲ್ಲಿ ಕ್ವಾಲಿಟಿ ಫಿಶ್ನ ತಗೋತೀರಾ ಅನ್ನೋದ್ರ ಮೇಲೆ ಡಿಪೆಂಡು. ಹಾಗೂ ಇದಕ್ಕೆ ರಾಯಲ್ ಫುಡ್ ಹಾಕೋದ್ರಿಂದ ಬೆಟರು. ಯಾಕಂದರೆ ಇದರ ಬಾಯಿ ತುಂಬ ಚಿಕ್ಕದಿರೋದ್ರಿಂದ ರಾಯಲ್ ಫುಡ್ ಚಿಕ್ಕದಾಗಿ ನ್ಯಾನೋ ಆಗಿ ಕ್ರಿಯೇಟ್ ಮಾಡಿರ್ತಾರೆ. ಅದರಿಂದ ಇದು ಬಾಯಿಗೆ ತಿನ್ನೋದಕ್ಕೆ ಹೆಲ್ಪ್ ಆಗುತ್ತೆ. ಅದಲ್ಲದೆ ಇದಕ್ಕೆ ನೀವು ಬಾದಾಮಿ ಎಲೆಯನ್ನು ಚೂರು ಮಾಡಿ ಹಾಕೋದ್ರಿಂದ ನೀರಿನ ಕ್ವಾಲಿಟಿಯನ್ನು ಇದು ಮೇಂಟೈನ್ ಮಾಡುತ್ತೆ. ಬಿಗಿನರ್ಸ್ಗೆ ನಾನು ಸಜೆಸ್ಟ್ ಮಾಡುವ ಎರಡನೇ ಮೀನು ಯಾವುದಂದರೆ ಮೌಲಿ ಮೀನು. ಈ ಮೀನು ಯಾರಿಗೆ ಇಷ್ಟ ಇಲ್ಲ ಹೇಳಿ? ನಾನು ಮೊದಲು ಸಾಕುತ್ತಿರುವ ಉದ್ದೇಶ ಏನಂದರೆ ಇದು ಜಾಸ್ತಿ ಮರಿ ಹಾಕುತ್ತೆ ಅಂತ ನಾನು ಚಿಕ್ಕ ವಯಸ್ಸಲ್ಲಿಂದ ಜಾಸ್ತಿ ಇಷ್ಟಪಡ್ತಿದ್ದೆ. ಸ್ನೇಹಿತರೆ, ಇದನ್ನು ನಾವು ಬೌಲಲ್ಲಿ ಸಾಕುವುದು ಸೂಕ್ತ ಅಲ್ಲ. ವಿಶಾಲವಾದ 1ರಿಂದ 2 ಅಡಿ ಅಗಲವಿರುವ ಅಕ್ವೇರಿಯಂನಲ್ಲಿ ಇದನ್ನು ಸಾಕುವುದು ಸೂಕ್ತ. ಇದನ್ನು 2 ಫೀಮೇಲ್ಗೆ 1 ಮೇಲ್ರಂತೆ ಬಿಡುವುದು ಒಳ್ಳೆಯದು. ಇದಕ್ಕೆ ಹೀಟರ್, ಏರ್ ಪಂಪ್ ಹಾಕಬೇಕು ಅಂತ ಕೆಲವರು ಹೇಳ್ತಾರೆ. ಆದರೆ ನಾನು ಸಜೆಸ್ಟ್ ಮಾಡೋದಂದರೆ ಹೀಟರ್, ಏರ್ ಪಂಪ್ ಇಲ್ಲದೆ ಇದು ಬದುಕ್ಬೋದು. ಆದರೆ ಇದರ ಜೀವಿತಾವಧಿಯನ್ನು ಇನ್ನೂ ಹೆಚ್ಚಿಸಬೇಕು ಅಂದರೆ ನೀವು ಹೀಟರ್ ಹಾಗೂ ಏರ್ ಪಂಪನ್ನು ಹಾಕುವುದು ಸೂಕ್ತ. ಸ್ನೇಹಿತರೆ, ಇದು ಬಹಳ ಬಹಳ ವೇಗವಾಗಿ ಸಂತಾನೋತ್ಪತ್ತಿಯನ್ನು ಮಾಡೋದ್ರಿಂದ ಇದು ನಿಮ್ಮ ಅಕ್ವೇರಿಯಂ ಟ್ಯಾಂಕಲ್ಲಿ ನೀವು 3 ಫಿಶನ್ನು ತಂದರೆ ಒಂದು ವರ್ಷದಲ್ಲಿ ಇದು ನೂರಾರು ಫಿಶ್ ತನಕ ಆಗುತ್ತದೆ. ನಾನು ಬಿಗಿನರ್ಸ್ಗೆ ಸಜೆಸ್ಟ್ ಮಾಡುವ ಮೂರನೇ ಮೀನು ಯಾವುದಂದರೆ ಶಾರ್ಕ್ ಮೀನು. ಇದು ವೇಗವಾಗಿ ಬೆಳೆಯೋದ್ರಿಂದ ಇದಕ್ಕೆ ಅಕ್ವೇರಿಯಂನಲ್ಲಿ ಇಡುವುದು ಸೂಕ್ತ. ಹಾಗೂ ಈ ಅಕ್ವೇರಿಯಂ ಯಾವುದೇ ಕಾರಣಕ್ಕೂ ದೊಡ್ಡದಾಗಿದ್ದರೆ ಇದು ವೇಗವಾಗಿ ಕಡಿಮೆ ಸಮಯದಲ್ಲಿ ಬೆಳೆಯೋಕ್ಕೆ ಅನುಕೂಲವಾಗುತ್ತದೆ. ಅದಲ್ಲದೆ ಇದು ಬಿಗಿನರ್ಸ್ ಸಾಕೋದಕ್ಕೆ ಯಾಕೆ ಅನುಕೂಲ ಅಂದರೆ ಇದು ಯಾವುದೇ ನೀರಿನ ಹವಾಗುಣಕ್ಕೆ ಅಡ್ಜಸ್ಟ್ ಆಗುತ್ತೆ. ಇದಕ್ಕೆ ಯಾವುದೇ ನೀವು ಬೋರ್ವೆಲ್ ನೀರನ್ನೇ ಹಾಕಬೇಕು ಅಂತ ಏನಿಲ್ಲ, ಯಾವ ನೀರಿಗಾದ್ರು ಅಡ್ಜಸ್ಟ್ ಆಗಿ ಇದು ವೇಗವಾಗಿ ಬೆಳೆದು ಹಾಗೂ ಯಾವುದೇ ಫುಡ್ನ ಇದು ತಿಂದು ಜೀರ್ಣಿಸ್ಕೊಳ್ಳುವಂಥ ಹಾರ್ಡ್ ಫಿಶ್ ಆಗಿದೆ.
ನಾನು ನಾಲ್ಕನೇದಾಗಿ ಬಿಗಿನರ್ಸ್ಗೆ ಸಜೆಸ್ಟ್ ಮಾಡೋ ಮೀನು ಯಾವುದಂದರೆ ಗಪ್ಪಿ ಮೀನು. ಇದು ನೋಡಲು ಸುಂದರವಾಗಿದ್ದು ಇದು ಹಲವು ವೆರೈಟಿಯಲ್ಲಿ ಸಿಗುತ್ತದೆ. ಇದರ ಅಟ್ರಾಕ್ಟಿವ್ ಅಂದರೆ ಇದರ ಬಾಲ. ಇದು ಬೇಗವಾಗಿ ಸೇಮ್ ಮೌಲಿ ಮೀನು ಯಾವ ಥರ ಸಂತಾನೋತ್ಪತ್ತಿಯನ್ನು ಮಾಡುತ್ತೆ ಹಾಗೂ ಡೈರೆಕ್ಟಾಗಿ ಮೊಟ್ಟೆ ಇಡದೆ ಮರಿಯನ್ನು ನೀಡುತ್ತೆ, ಅದೇ ಥರ ಇದು ಡೈರೆಕ್ಟಾಗಿ ಮರಿ ನೀಡೋದರಿಂದ ಇದನ್ನು ಆ ಮೌಲಿ ಮೀನಿನ ರೇಷಿಯೋ ಹಾಗೆ 2 ಫೀಮೇಲ್ಗೆ 1 ಮೇಲ್ ರೇಷಿಯೋ ಹಾಗೆ ಬಿಡಬೇಕು. ಇದಲ್ಲದೆ ಇದನ್ನು ಅಕ್ವೇರಿಯಂನಲ್ಲಿ ಸಾಕುವುದು ಸೂಕ್ತ. ಬೌಲಲ್ಲಿ ಕೆಲವರು ಸಾಕ್ತಾರೆ, ಆದ್ದರಿಂದ ಇದು ಡಿಪ್ರೆಷನ್ಗೆ ಬೇಗ ಹೋಗಿ ಸಾಯುತ್ತದೆ. ಅದಲ್ಲದೆ ಇದಕ್ಕೆ ಲೈವ್ ಪ್ಲ್ಯಾಂಟನ್ನು ಹಾಕಿದ್ರೆ ಇದು ವೇಗವಾಗಿ ತನ್ನ ಸಂತಾನೋತ್ಪತ್ತಿಯನ್ನು ಹೆಚ್ಚಿಸುತ್ತದೆ. ಬಿಗಿನರ್ಸ್ಗೆ ನಾನು ಸಜೆಸ್ಟ್ ಮಾಡೋ ಐದನೇ ಮೀನು ಯಾವುದಂದರೆ ಗೊರಾಮಿ. ಈ ಮೀನು ತನ್ನ ಹೊಟ್ಟೆಯ ಕೆಳಗೆ ಎರಡು ಜಿರಳೆಯ ಮೂತಿಯಲ್ಲಿರುವ ಬಾಲದ ಹಾಗೆ ಎರಡು ಮೂತಿಯನ್ನು ಹೊಂದಿರುತ್ತದೆ. ಇದು ನಮ್ಮ ಭಾರತದ ನದಿಗಳಲ್ಲೂ ಕಂಡುಬರುತ್ತದೆ. ಇದನ್ನು ಹೈಬ್ರಿಡ್ ಮಾಡಿ ಹಲವು ವೆರೈಟಿಯಲ್ಲಿ ಕ್ರಿಯೇಟನ್ನು ಮಾಡಿದ್ದಾರೆ. ಇದನ್ನು ನಾವು ಬೇಕಿದ್ದರೆ ದೊಡ್ಡ ಬೌಲ್ಗಳಲ್ಲಿ ಸಾಕಬಹುದು. ಅಂದರೆ 3ರಿಂದ 4 ಲೀಟರ್ ಹಿಡಿಯುವ ನೀರು ಹಿಡಿಯುವ ಬೌಲ್ಗಳಲ್ಲಿ ನಾವು ಸಾಕ್ಬೋದು. ಇದು ಹಾರ್ಡ್ ಫಿಶ್ ಆಗಿರೋದ್ರಿಂದ ಇದು ಎಲ್ಲ ನೀರಿನ ಹವಾಗುಣಕ್ಕೆ ಅಡ್ಜಸ್ಟ್ ಆಗುತ್ತೆ. ಇದಕ್ಕೆ ಸ್ಪೆಸಿಫಿಕ್ಕಾಗಿ ಇಂಥ ಫುಡ್ಡೇ ಹಾಕಬೇಕು ಅಂತಿಲ್ಲ, ಯಾವುದೇ ಕ್ವಾಲಿಟಿ ಫುಡ್ಡನ್ನು ಹಾಕಿದ್ರೆ ಇದು ಜೀವನವನ್ನು ನಡೆಸುತ್ತದೆ. ಇದಕ್ಕೆ ಯಾವುದೇ ಏರ್ ಪಂಪ್ನ ಅಗತ್ಯವಿಲ್ಲ. ಬಿಗಿನರ್ಸ್ಗೆ ನಾನು ಸಜೆಸ್ಟ್ ಮಾಡೋ ಆರನೇ ಫಿಶ್ ವೆರೈಟಿ ಯಾವುದಂದರೆ ಪ್ಲ್ಯಾಟಿ ಫಿಶ್. ಇದು ನೋಡಲು ಬಲು ಸುಂದರವಾಗಿರುತ್ತದೆ. ಅದು ಹೋಲಿಕೆಯಲ್ಲಿ ಇದು ಮೌಲಿ ಮೀನನ್ನೇ ಹೋಲುತ್ತದೆ. ಇದು ಹಾಗೆ ಮೌಲಿ ಮೀನಿನ ಸಂತಾನೋತ್ಪತ್ತಿಯನ್ನೇ ಒಳಗೊಂಡಿದೆ. ಇದು ನೇರವಾಗಿ ಮರಿಗಳನ್ನೇ ನೀಡುತ್ತದೆ. ಇದನ್ನು ನಾನು ಅಕ್ವೇರಿಯಂನಲ್ಲಿ ಸಾಕುವುದಕ್ಕೆ ಸಜೆಸ್ಟ್ ಮಾಡ್ತೀನಿ. ಹಾಗೆ ಮೌಲಿ ಮೀನಿಗೆ ನೀಡುವ ಆಹಾರವನ್ನೇ ಇದಕ್ಕೆ ನೀಡಬಹುದು. ಸ್ನೇಹಿತರೆ, ನನ್ನ ಒಂದು ರಿಕ್ವೆಸ್ಟ್ ಏನಂದರೆ ದಯವಿಟ್ಟು ಗೋಲ್ಡ್ ಫಿಶನ್ನು ನೀವು ಬೌಲಲ್ಲಿ ಸಾಕಬೇಡಿ. ಹಾಗೂ ಅಕ್ವೇರಿಯಮಲ್ಲಿ ಇಟ್ಟರೂ ಅದಕ್ಕೆ ಏರ್ ಪಂಪ್ ಹಾಗೂ ಹೀಟರ್ನ ಅವಶ್ಯಕತೆ ಇರುತ್ತದೆ. ಹಾಗೆ ಫ್ಲವರ್ ಆ್ಯಂಡ್ ಆಸ್ಕರ್ಗೂ ಕೂಡ ಅಕ್ವೇರಿಯಂನಲ್ಲಿ ನೀವು ಇಟ್ಟರೂ ಅದಕ್ಕೆ ಹೀಟರ್ ಹಾಗೂ ಏರ್ ಪಂಪ್ ಇಲ್ಲದೆ ಅದನ್ನು ಸಾಕೋದಕ್ಕೆ ಸಾಧ್ಯ ಇಲ್ಲ ಹಾಗೂ ಅದು ಹೆಚ್ಚು ದಿನ ಬಾಳೋದಿಲ್ಲ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೂ ಕಮೆಂಟ್ಸಲ್ಲಿ ನಿಮ್ಮ ಫೇವ್ರೇಟ್ ಫಿಶ್ ಯಾವುದು ಅಂತ ಕಮೆಂಟ್ಸನ್ನು ಮಾಡಿ. Thank you so much.